ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಮೀಡಿಯಾದವರು ಇವತ್ತು ನನ್ನ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡಿಸಿದಾರಲ್ವಾ ಸುದ್ದಿಯನ್ನ ನೋಡಿ ನನಗ್ ತುಂಬಾ ಖುಷಿಯಾಗಿ ಹಾಲ್ ಕುಡಿಬೇಕು ಅಂತ ಅನಿಸ್ತು ಅದಕ್ಕೆ ಹಾಲ್ ಕುಡಿತಾ ಇದ್ದೀನಿ ಹಂಗೆ ನೀವು ಮಾಡ್ತಿರೋ ಸುದ್ದಿಗೆ ಪ್ರೂಫ್ ಇದ್ರೆ ಅದನ್ನು ಒಂಚೂರು ಹಾಕ್ಬಿಡಿ ಜನರಿಗೆ ನಂಬಿಕೆ ಬರಲಿ ಓ ಮೀಡಿಯಾದವರು ನಿಜ ಹೇಳ್ತಿದ್ದಾರೆ ಅಂತ ಹೇಳಿ ಅನಿಸ್ಲಿ ಮೀಡಿಯಾದವರು ಮಾರಾಟ ಆಗಿಲ್ಲ ಅವರು ನಿಜ ಹೇಳ್ತಿದ್ದಾರೆ ಅವರು ಸತ್ಯನ ತಲೆಮೇಲೆ ಒಡ್ದಂಗೆ ಹೇಳ್ತಿದ್ದಾರೆ ಅವರು ಅಕ್ಕೊಂಗ್ ಗುಟ್ಟಿಗೆ ಮಾತಾಡ್ತಿದ್ದಾರೆ ಅಂತ ಹೇಳಿ ಜನರಿಗೆ ನಂಬಿಕೆ ಬರಬೇಕಲ್ಲ ಅದಕ್ಕೆ ನೀವು ವಿತ್ ಪ್ರೂಫ್ ಅನ್ನ ಹಾಕ್ಬಿಟ್ಟು ನ್ಯೂಸ್ ಅನ್ನ ಮಾಡಿ ಹಾಗೆ ಆನಂದ ಗುರುಜಿ ಅವರು ಬಾಯ್ ಬಾಯ್ ಬಡ್ಕೊತಿದಾರಲ್ಲ ಇದೇ ಆನಂದ ಗುರುಜಿ ಬಗ್ಗೆ ನಮ್ಮ ಎಂಬಲಾಯ್ ಅಲ್ಲಿ ನಾವು ಸುದ್ದಿಯನ್ನ ಮಾಡಿದೀವಿ ತೋರಿಸ್ತೀನಿ ನಿಮ್ಗೆ ಪ್ರೂಫು ವಿತ್ ಎಡೆನ್ಸ್ ಓಕೆನಾ ನಾವು ಯಾವ ನಾವು ಯಾರಿಗೂ ಮಾರಾಟ ಆಗಿಲ್ಲ ಆಯ್ತಾ ಹಾಗಾಗಿ ನಾವು ವಿತ್ ಪ್ರೂಫನ್ನ ಇಟ್ಕೊಂಡು ನಾವು ಮಾತಾಡ್ತಿದೀವಿ ನೀವು ಮಾರಾಟ ಆಗಿಲ್ಲ ತಾನೆ ಹಾಗಾದ್ರೆ ನೀವು ಕೂಡ ಪ್ರೂಫ್ ಅನ್ನ ಇಟ್ಕೊಂಡು ಮಾತಾಡಿ ಕರ್ನಾಟಕ ಮೀಡಿಯಾದವರು ಏನು ನಿಜ ಹೇಳ್ತಾರೆ ಗುರು ಏನ್ ಸುದ್ದಿ ಕೊಡ್ತಾರೆ ಗುರು ಸುದ್ದಿ ಅಂದ್ರೆ ಸುದ್ದಿ ಕರ್ನಾಟಕ ನ್ಯೂಸ್ ಚಾನಲ್ ಗಳು ಕೊಡುವಂತ ಸುದ್ದಿ ಅಂತ ಹೇಳಿ ಒಗ್ಳುಬೇಕು ನ್ಯೂಸ್ ಚಾನಲ್ಸ್ಗಳನ್ನ ನ್ಯೂಸ್ ನ್ಯೂಸ್ಗಳನ್ನ ಮಾಡಿದ್ರಲ್ಲ ನನ್ನ ಬಗ್ಗೆ ಅವ್ರಿಗೆ ನಾನು ಹೇಳ್ತಿರೋಂಥದ್ದು ಅಂಡ್ ಸ್ಪೆಸಿಫಿಕ್ ಆಗಿ ಸುವರ್ಣ ನ್ಯೂಸ್ ಚಾನಲ್ ಅವರು ಹಾಗೆ ಅಶ್ವಮೇಘ ನ್ಯೂಸ್ ಅವರು ನಿಮ್ಮೆಲ್ರಿಗೂ ಚಪ್ಪಾಳೆ ಚಪ್ಪಾಳೆ ಅದ್ರ ಜೊತೆಗೆ ಇವಾಗ್ಲೂ ನ್ಯೂಸ್ ಅಂತಂದ್ರೆ ಟಿವಿ ನಾನು ಹಾಕಿ ಅಂತಾರೆ ಅಂತ ನ್ಯೂಸ್ ಚಾನಲ್ ಅವರೇ ಪೂರ್ವ ಪರವನ್ನ ಯೋಚನೆ ಮಾಡದೆ ಸುದ್ದಿಯನ್ನ ಹಾಕಿದಿರಲ್ಲ ನಿಮ್ಗೂ ಕೂಡ ಚಪ್ಪಾಳೆ ನೋಡಿ ನೀವೆಲ್ಲ ಇಂತ ಒಳ್ಳೆ ಸುದ್ದಿಗಳು ಕೊಡೋದಕ್ಕೆ ನಿಮ್ಗೆ ಅವಾರ್ಡ್ ಅನ್ನ ಕೊಡಬೇಕು ಅನಿಸ್ತಿದೆ ತಗೊಳ್ಳಿ ಪ್ಲೀಸ್ ನಿಮ್ ಎಲ್ರಿಗೂ ಅವಾರ್ಡ್ ಇದು ನೀವು ಕೊಡ್ತಿರುವಂತ ಸುದ್ದಿಗಳಿಗೆ ಸುದ್ದಿಗಳನ್ನ ನೋಡಿ ನಮ್ ಕರ್ನಾಟಕ ಜನ ಮೆಚ್ಚಬೇಕು ನಿಮ್ ಸುದ್ದಿಗಳನ್ನ ಹಂಗೆ ಮೆಚ್ಚಬೇಕು ಅಂದ್ರೆ ನೀವು ವಿತ್ ಪ್ರೂಫ್ ಅನ್ನ ಸುದ್ದಿ ಮಾಡಬೇಕು ಅದಕ್ಕೋಸ್ಕರ ಕೊಡ್ತಾ ಇದೀನಿ ನಾನು ಇನ್ನೊಂದಾದ್ರೂ ಒಂದ್ ವಿತ್ ಪ್ರೂಫ್ ಅನ್ನ ಇಟ್ಕೊಂಡು ನೀವು ಸುದ್ದಿಯನ್ನ ಮಾಡಿ ಹಾಗೆ ಯಾರ್ಯಾರು ಎಂಬ್ಲೈವನ್ನ ನೋಡಿಲ್ಲ ಅವರು ಈ ಕೂಡ್ಲೆ ಹೋಗಿ ನೋಡಿ ಏನೇನಾಯ್ತು ಯಾಕೆ ಆಯ್ತು ಯಾಕೆ ಆನಂದ್ ಗುರುಜಿ ಹಂಗ್ ಬಾಯ್ ಬಡ್ಕೋತಿದ್ದಾರೆ ಅನ್ನೋದಕ್ಕೆ ಸಂಪೂರ್ಣವಾದ ಮಾಹಿತಿ ಎಂ ಇದೆ ಆರೋಪಿ ನಂಬರ್ ಟು ದಿವ್ಯಾ ವಸಂತ ಮೇಲೆ ಮೇಲೆ ಎಫ್ಐಆರ್ ದಾಖಲಾಗಿದೆ ಹೌದು ಮುಂದೆ ಕೇಳಿ ನೋಟಿಸ್ ಕೂಡ ಹೋಗಿದೆ ಹೋಗಿದೆ ಕೇಸ್ ದಾಖಲಾಗ್ತಾ ಇದ್ದಂತೆ ಆರೋಪಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸ್ ವಿಚಾರಣೆಗೆ ಹದಿನೆಂಟಕ್ಕೆ ಕೇಸ್ ಆಗಿರೋದು ಹಾಗಿತ್ತು ಗೊತ್ತು ಹಾಗಾದ್ರೆ ಇಲ್ಲಿ ತನಕ ಈ ಕೇಸಲ್ಲಿ ಆದಂತ ಬೆಳವಣಿಗೆ ಏನೇ ಏನೇನು ಬೆಳವಣಿಗೆ ನಾನ್ ಹೇಳ್ತೀನಿ ಏನೇನಾಯ್ತು ಬೆಳವಣಿಗೆ ಅಂತ ಆಯ್ತಾ ಏಪ್ರಿಲ್ ಹದಿನೆಂಟಕ್ಕೆ ಕೇಸ್ ಆಯ್ತು ನೋಟಿಸ್ ಕೊಟ್ಟಿದ್ರು ನಾವು ಕೋರ್ಟ್ ಕೂಗಿದ್ವಿ ಕೋರ್ಟ್ ಅಲ್ಲೂ ಎಲ್ಲ ವಿಚಾರಣೆ ಆಯ್ತು ನಾನು ಆಂಕರಿಂಗ್ ಅಷ್ಟೇ ಮಾಡಿದ್ದೆ ಅಂತ ಹೇಳಿ ಬೆಲೂ ಕೂಡ ಸಿಕ್ತು ಆಯ್ತಾ ಇದು ಬೆಳವಣಿಗೆ ಇನ್ ಮುಂದೆ ಬೆಳವಣಿಗೆ ಏನ್ ಹೇಳ್ತಿದ್ದಾರೆ ಇವರು ಏಪ್ರಿಲ್ ಹದಿನೆಂಟಲ್ಲೇ ಆಗಿದ್ದ ಸುದ್ದಿನ ಇವಾಗ ಯಾಕೆ ಸುದ್ದಿ ಮಾಡ್ತಿದ್ದಾರೆ ಏನಕ್ಕೆ ಅಂತಂದ್ರೆ ಆನಂದ್ ಗುರುಜಿ ಅವರು ಸಾಕಷ್ಟು ಬಾರಿ ನನ್ನ ಬಗ್ಗೆ ಸುದ್ದಿ ಮಾಡಬೇಡಿ ಸುದ್ದಿ ಮಾಡಬೇಡಿ ಅಂತ ಹೇಳಿ ನಮ್ಮ ಸಾಮ್ರಾಜ್ ನ್ಯೂಸ್ ನ ಎಮ್ ಡಿ ಆಗಿರುವಂತ ಕೃಷ್ಣಮೂರ್ತಿ ಅವ್ರ ಹತ್ರ ಕೇಳ್ಕೊಂಡ್ರು ಅದ್ರ ಆಡಿಯೋ ಕೂಡ ನಮ್ಮ ಎಂ ಕನ್ನಡದಲ್ಲಿ ಇದೆ ಆಯ್ತಾ ಎಂ ಕನ್ನಡದಲ್ಲಿ ಆನಂದ್ ಗುರುಜಿ ಮಾತಾಡಿರುವಂತ ಕಂಪ್ಲೀಟ್ ಆಡಿಯೋವನ್ನ ನಾವು ಹಾಕಿದ್ದೀವಿ ನೀವು ನೋಡ್ಬೋದು ಬಟ್ ಅದ್ ಯಾವ್ದಕ್ಕೂ ಕೂಡ ಜಗ್ದೇ ಇರುವಂತ ಕೃಷ್ಣಮೂರ್ತಿ ಸರ್ ಅವರು ಅವ್ರ ಬಗ್ಗೆ ಕಂಟಿನ್ಯೂಸ್ ಆಗಿ ನ್ಯೂಸ್ ಅನ್ನ ಅಪ್ಲೋಡ್ ಮಾಡ್ತಾ ಹೋದ್ರು ಅಲ್ಲಿಗೆ ಆನಂದ್ ಗುರುಜಿ ಅವರ ಆಟ ಇಲ್ಲೇನು ನಡೆಯಲ್ಲ ಅವ್ರ ಬೆಳೆಕಾಳ್ ಇಲ್ಲೇನು ಬೆಯ್ಯಲ್ಲ ಅಂತ ಹೇಳಿ ಗೊತ್ತಾಗಿದೆ ಕೋಟಲ್ಲು ಕೂಡ ಬೇಲ್ ಸಿಕ್ಕಿದೆ ಇನ್ ಮುಂದೆ ಇವಾಗ ಮುಂದೆ ಏನ್ ಮಾಡೋದಪ್ಪ ಯಾಕಂದ್ರೆ ಸಮಾಜದಲ್ಲಿ ನನ್ನ ಬಗ್ಗೆ ಎಲ್ಲ ತಪ್ಪಾಗಿ ತಿಳ್ಕೊತಾರೆ ಯಾಕಂದ್ರೆ ತಪ್ಪಾಗಿ ಗುರುಜಿ ಬಗ್ಗೆ ಮಾತಾಡ್ತಾರೆ ಅವ್ರಿಗೆ ಮಾರ್ಕೆಟ್ ಅಲ್ಲಿ ಇರುವಂತಹ ಡಿಮ್ಯಾಂಡ್ ಕಡಿಮೆ ಆಗುತ್ತಲ್ಲ ಯಾಕಂದ್ರೆ ವಿಳ್ಯದಲ್ಲೇ ನೋಡಿ ವಿಳೆದೆಲ್ಲೆಲ್ಲಿ ಭವಿಷ್ಯ ಹೇಳುವಂತಹ ಏಕೈಕ ಗುರುಜಿ ಅಂದ್ರೆ ಆನಂದ್ ಗುರುಜಿ ಅವರು ಮಾರ್ಕೆಟ್ ಅಲ್ಲಿ ಅವ್ರ ಡಿಮ್ಯಾಂಡ್ ಕಮ್ಮಿ ಆದ್ರೆ ಅವ್ರ ಬಿಸ್ನೆಸ್ ಗೆ ಪ್ರಾಬ್ಲಮ್ ಆಗುತ್ತಲ್ಲ ಅದಕ್ಕೆ ಈಗ ಆನಂದ್ ಗುರುಜಿ ಅವರು ಅದನ್ನೆಲ್ಲ ಸರಿ ಮಾಡ್ಕೊಳ್ಳಕ್ಕೆ ಈಗ ಬಿಸ್ನೆಸ್ ಮೈಂಡ್ಸೆಟ್ ಅಲ್ಲಿ ನ್ಯೂಸ್ ಅನ್ನ ಮಾಡಿಸ್ತಿದ್ದಾರೆ ನೋಡಿ ಅವಾಗ್ಲೇ ಮಾಡ್ಬೋದಿತ್ತಲ್ಲ ಅವಾಗ್ಲೇ ಕೊಡ್ಬೋದಿರ್ತಲ್ಲ ಆಗ್ಲೇ ಕೇಸ್ ಆಗಿತ್ತಲ್ವಾ ಅಷ್ಟು ದಿನದಿಂದ ಇಷ್ಟ ದಿನ ತನಕ ಯಾಕೆ ವೆಯ್ಟ್ ಮಾಡ್ತಿದ್ರು ಇವ್ರು ನಮ್ ದಾರಿಗೆ ಬರ್ತಾರೆ ಇವ್ರು ನಮಗ್ ದಾರಿಗೆ ಬರ್ತಾರೆ ಅಂತ ಆನಂದ್ ಗುರುಜಿ ಕಾಯ್ತಾ ಇದ್ರು ಬಟ್ ಅವ್ರ ದಾರಿಗೆ ನಾವ್ ಹೋಗ್ಲಿಲ್ಲ ಅದಕ್ಕೆ ಆನಂದ್ ಗುರುಜಿ ಅವರು ಬೇರೆ ರಾಂಗ್ ರೂಟೇ ಹಿಡಿತಿದ್ದಾರೆ ಆನಂದ್ ಗುರುಜಿನ ನಾನನ್ನ ಮುಖಾಮುಖಿಯಾಗಿ ಕೂರ್ಸಿ ಅವಾಗ ಯಾರ ಸತ್ಯವನ್ನ ಹೇಳ್ತಿದ್ದಾರೆ ಅಂತ ಹೇಳಿ ಇಡೀ ಕರ್ನಾಟಕದ ಜನರೇ ನೋಡ್ಲಿ ಮತ್ತೆ ಆನಂದ್ ಅವರೇ ನೀವು ಸತ್ಯವನ್ನೇ ಹೇಳೋದಾದ್ರೆ ನಿಮ್ ಬಾಯಲ್ಲಿ ದೇವ್ರು ಇರೋದೇ ಆದ್ರೆ ಇದನ್ನೇ ಗುರುಜಿ ಅವ್ರು ಹೇಳಿದ್ದಲ್ಲ ಭವಿಷ್ಯ ನಿಜ ಆಗುತ್ತೆ ನಿಮ್ಮ ನ್ಯಾಲ್ಗಿಲ್ಲಿ ದೇವ್ ಅನ್ನೋದೇ ಆದ್ರೆ ಆಯ್ತಾ ಆ ದೇವ್ರು ನಿಮ್ಗೆ ಒಲ್ದಿರೋದೇ ಆದ್ರೆ ನೀವು ಈಗಿಂದ ಈಗ್ಲೆ ಆಯ್ತಾ ತುಂಬಾ ವೆಯ್ಟ್ ತುಂಬಾ ಜಾಸ್ತಿ ವೆಯ್ಟ್ ಮಾಡಕ್ ಹೋಗ್ಬೇಡಿ ಟೈಮ್ ತಗೊಳಕ್ ಹೋಗ್ಬೇಡಿ ಈಗಿಂದ ಈಗ್ಲೆ ಆಯ್ತಾ ಒಂದು ಮೀಟ್ ಅನ್ನ ಅರೇಂಜ್ ಮಾಡಿ ನಾನೇ ಖುದ್ದು ಬರ್ತೀನಿ ಆಯ್ತಾ ನೀವ್ ಏನೇನ್ ಅಲಿಗೇಷನ್ಸ್ ಮಾಡ್ತೀರಾ ಅದನ್ನೆಲ್ಲ ಹೇಳಿ ಹಾಗೆ ನಾನು ಕೂಡ ನಿಮ್ಗೆ ಒಂದೊಂದೇ ಒಂದೊಂದೇ ಪ್ರೂಫ್ ಕೇಳ್ತಾ ಹೋಗ್ತೀನಿ ಆ ಪ್ರೂಫ್ನೆಲ್ಲ ನೀವು ಕೊಡ್ತಾ ಹೋಗ್ಬೇಕು ಆಯ್ತಾ ನಿಮ್ಗೆ ನಿಜವಾಗ್ಲು ಧೈರ್ಯ ಅನ್ನೋದೇ ಇದ್ರೆ ನೀವು ನಿಜವಾಗ್ಲೂ ನಾನು ಫೇಸ್ ಮಾಡ್ತೀರಾ ಅನ್ನೋದೇ ಆದ್ರೆ ಮಾಡ್ರಿ ಪ್ರೆಸ್ಮೀಟ್ ನಾನು ಬರ್ತೀನಿ ಆಯ್ತಾ ಇಲ್ಲ ನಮ್ ಸಾಮ್ರಾಟ್ ನ್ಯೂಸ್ ಗೆ ಬನ್ನಿ ಒಂದು ಡಿಬೇಟ್ ಮಾಡೋಣ ಕುತ್ಕೊಂಡು ಯಾಕೆ ಸುಮ್ನೆ ಅಲ್ಲಿ ಇಲ್ಲಿ ಹೋಗಿ ದುಡ್ಡು ಖರ್ಚು ಮಾಡ್ಕೊತಿದ್ದೀರಾ ಅವ್ರು ಅವ್ರ ಹತ್ರ ನ್ಯೂಸ್ ಮಾಡ್ಸಿ ಇವ್ರ ಹತ್ರ ನ್ಯೂಸ್ ಮಾಡ್ಸಿ ಬನ್ನಿ ಇಲ್ಲೇ ಕುತ್ಕೊಳ್ಳಿ ನಮ್ ಅಲ್ಲೇ ಕುತ್ಕೊಳ್ಳಿ ನಾವೇ ನ್ಯೂಸ್ ಮಾಡ್ತೀವಿ ನಾವೇ ಡಿಬೇಟ್ ಮಾಡ್ತೀವಿ ಎಕ್ಸ್ಕ್ಲೂಸಿವ್ಲಿ ನಮ್ಮ ಎಂಬ್ಲೈನ್ ಅಲ್ಲೇ ಹಾಕಿದೀವಿ ಏನಂತ ಮಾತಾಡಿದಾರೆ ಆನಂದ್ ಗುರುಜಿ ಅವರು ನೀವು ಕೇಳಬೇಕು ಕೇಳಿದ್ರೆ ಹಂಗೆ ಫುಲ್ ಖುಷಿ ಆಗ್ಬಿಡ್ತೀರಾ ಸಿಕ್ಸ್ ಮಾಡಿದೆ ಸಿಕ್ಸ್ ಸಿಡಿ ಅಂದೆ ಆನಂದ್ ಗುರುಜಿ ಹಾಕೊಂಡಿದ್ದಾರೆ ಸಿಕ್ಸ್ ಅಲ್ಲಿ ಇನ್ವಾಲ್ ಅಂದೆ ಬಿಡು ಅದೆಲ್ಲರಿಗೂ ಗೊತ್ತಿದೆ ಯಾಕೆ ನಾನ್ ಸಂಸಾರ ಸ್ಥಾನ ನಾನು ಐದು ಜನ ಹೆಣ್ಮಕ್ಳ ಜೊತೆ ಮಲಗಿದ್ರು ನಂದೇನ್ ತಪ್ಪೇನಿಲ್ಲ ನಾನ್ ಸನ್ಯಾಸಿ ಅಲ್ಲ ಇವಾಗ ನಾನು ತಪ್ಪಿಲ್ಲ ಅದಕ್ಕೆ ನಾನ್ ಬಂದ್ ಮಾತಾಡ್ತಿದ್ದೀನಿ ಅದು ಇದು ಅಂತೆಲ್ಲ ಹೇಳ್ತಿದ್ದಾರೆ ಅಲ್ವಾ ನಾನ್ ತಪ್ಪಿಲ್ಲ ನಾನು ಅದಕ್ಕೆ ಬಂದ್ ಮಾತಾಡ್ತಿದ್ದೀನಿ ಈಗ ಮೀಡಾದವ್ರದ್ದು ತಪ್ಪಿಲ್ಲ ಮೀಡಾದವ್ರು ಸುಳ್ಳು ಸುಳ್ಳು ಸುದ್ದಿಯನ್ನ ಹೇಳ್ತಿಲ್ಲ ನಿಜವಾದ ಸುದ್ದಿಯನ್ನ ಹೇಳ್ತಿದ್ದಾರೆ ಅಂದ್ರೆ ಅವರು ಪ್ರೂಫ್ ಅನ್ನ ಕೊಟ್ಟು ಮಾತಾಡ್ಲಿ ಇಲ್ಲ ಅಂತಂದ್ರೆ ಜನಗಳೇ ನೀವೇ ಅನ್ಕೊಳ್ಳಿ ಅವ್ರು ಪ್ರೂಫ್ ಕೊಡ್ಲಿಲ್ಲ ಅಂತಂದ್ರೆ ಆ ಯಾರ್ಯಾರು ನನ್ನ ಸುದ್ದಿಯನ್ನ ಮಾಡಿದ್ದಾರೆ ಆ ಸುದ್ದಿಯವರು ಅಫಿಷಿಯಲ್ ಆಗಿ ಮಾರಾಟವಾಗಿದ್ದಾರೆ ಅಂತ ಹೇಳಿ ನಾನು ಅನ್ಕೋತೀನಿ ಅನ್ಕೋತೀನಿ ನಾನು ಆಗಿದ್ದೀರಾ ಅಂತ ಹೇಳ್ತಿಲ್ಲ ಅನ್ಕೋತಿದೀನಿ ನಾನು ಅನ್ಕೊಂಡ್ರೆ ಅದನ್ನ ಸುಳ್ಳು ಮಾಡ್ಬೇಕು ಅಂತಂದ್ರೆ ನೀವು ಪ್ರೂಫ್ ಅನ್ನ ಕೊಡ್ಬೇಕು ಆ ಪ್ರೂಫ್ ಅನ್ನ ಕೊಟ್ಬಿಟ್ಟು ನೀವು ಮಾತಾಡಿ ಸುದ್ದಿಯನ್ನ ಮಾಡ್ತವ್ರೆ ಅಪ್ಪನ್ ಗುಟ್ಟಿದ್ ಮಾತಾಡ್ತವ್ರೆ ಅಂತ ಹೇಳಿ ನಾನೇ ಬಂದು ಲೈವ್ ಅಲ್ಲಿ ಹೇಳ್ಬಿಡ್ತೀನಿ ಆಯ್ತಾ ನಾನು ದುಡ್ಡನ್ನ ಕೇಳಿರೋದು ನಾನು ಗುರುಜಿ ಕಾರ್ಗೆ ಅಡ್ಡ ಹಾಕಿರೋದು ವಿಡಿಯೋಗಳು ಆಡಿಯೋಗಳು ಇದ್ರೆ ಹಾಕ್ಬಿಡ್ ಆಯ್ತಾ ಆನಂದ್ ಗುರುಜಿ ಅವರು ನಿಜವಾಗ್ಲು ಗುರುಜಿ ಹಂಗೆ ಆನಂದ್ ಗುರುಜಿ ಅವರೇ ಯಾಕಂದ್ರೆ ನಾನು ಈ ತರ ಹೇಳಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನೀವು ಪ್ರೂವ್ ಮಾಡ್ಲೇಬೇಕು ನೀವು ಪ್ರೂವ್ ಮಾಡ್ಲಿ ಅಂತಾನೆ ಈ ಒಂದ್ ಮಾತನ್ನ ಹೇಳ್ತಿದೀನಿ ನೀವು ಗಂಡಸೆ ಆಗಿದ್ರೆ ನಾನ್ ನಿಮ್ಮ ಹತ್ರ ದುಡ್ಡು ಕೇಳಿದ್ರೆ ನೀವ್ ಅದನ್ನ ಪ್ರೂವ್ ಮಾಡಲೇಬೇಕು ಇಲ್ಲ ಅಂತಂದ್ರೆ ನಾನೇ ನಾನೇ ಅಲ್ಲ ಇಡೀ ಕರ್ನಾಟಕದ ಜನರೇ ಅನ್ಕೊಳ್ಳಿ ಆನಂದ್ ಗುರುಜಿ ಅಷ್ಟೇ ಇದು ಇಡಿ ರಾಜ್ಯವೇ ಖುಷಿ ಪಡುವ ಸುದ್ದಿ ಮೀಡಿಯಾದವರು ಇವತ್ತು ನನ್ನ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡ್ತಿದಾರಲ್ವಾ ಆ ಸುದ್ದಿಯನ್ನ ನೋಡಿ ನನಗ್ ತುಂಬಾ ಖುಷಿಯಾಗಿ ಹಾಲ್ ಕುಡಿಬೇಕು ಅಂತ ಅನಿಸ್ತು ಅದಕ್ಕೆ ಹಾಲು ಕುಡಿತಾ ಇದ್ದೀನಿ ಹಂಗೆ ನೀವು ಮಾಡ್ತಿರೋ ಸುದ್ದಿಗೆ ಪ್ರೂಫ್ ಇದ್ರೆ ಅದನ್ನು ಒಂಚೂರು ಹಾಕ್ಬಿಡಿ ಜನರಿಗೆ ನಂಬಿಕೆ ಬರಲಿ ಓ ಮೀಡಿಯಾದವರು ನಿಜ ಹೇಳ್ತಿದ್ದಾರೆ ಅಂತ ಹೇಳಿ ಅನಿಸ್ಲಿ ಮೀಡಿಯಾದವರು ಮಾರಾಟ ಆಗಿಲ್ಲ ಅವರು ನಿಜ ಹೇಳ್ತಿದ್ದಾರೆ ಅವರು ಸತ್ಯನ ತಲೆ ಮೇಲೆ ಒಡ್ದಂಗೆ ಹೇಳ್ತಿದ್ದಾರೆ ಅವರು ಅಕ್ಕೊಂಗ್ ಗುಟ್ಟಿಗೆ ಮಾತಾಡ್ತಿದ್ದಾರೆ ಅಂತ ಹೇಳಿ ಜನರಿಗೆ ನಂಬಿಕೆ ಬರಬೇಕಲ್ಲ ಅದಕ್ಕೆ ನೀವು ವಿತ್ ಪ್ರೂಫ್ ಅನ್ನ ಹಾಕ್ಬಿಟ್ಟು ನ್ಯೂಸ್ ಅನ್ನ ಮಾಡಿ ಹಾಗೆ ಆನಂದ ಗುರುಜಿ ಅವರು ಬಾಯ್ ಬಾಯ್ ಬಡ್ಕೊತಿದಾರಲ್ಲಾ ಇದೇ ಆನಂದ ಗುರುಜಿ ಬಗ್ಗೆ ನಮ್ಮ ಎಂಬಲಾಯ್ ಅಲ್ಲಿ ನಾವು ಸುದ್ದಿಯನ್ನ ಮಾಡಿದೀವಿ ತೋರಿಸ್ತೀನಿ ನಿಮ್ಗೆ ಪ್ರೂಫ್ ವಿತ್ ಎವಿಡೆನ್ಸ್ ಓಕೆನಾ ನಾವು ಯಾವ ನಾವು ಯಾರಿಗೂ ಮಾರಾಟ ಆಗಿಲ್ಲ ಆಯ್ತಾ ಹಾಗಾಗಿ ನಾವು ವಿತ್ ಪ್ರೂಫ್